ಇಂದು ಪತ್ರಿಕೋದ್ಯಮವು ಕವಲು ದಾರಿಯಲ್ಲಿದ್ದು, ಪತ್ರಕರ್ತರು ನೊಂದವರನ್ನು ನೋಡುವ ಬದಲು ಪ್ರಭಾವಿಗಳ ಚಟುವಟಿಕೆಗಳನ್ನು ಗಮನಿಸುವಂತಾಗಿದೆ. ಈ ಹಿಂದೆ ಇದ್ದ ವೃತ್ತಿಧರ್ಮ ಮರೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಪತ್ರಕರ್ತರು ಆತ್ಮಾವಲೋಕನ ಮಾಡಿಕೊಳ್ಳಬೇಕಿದೆ ಎಂದು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆ.ವಿ. ಪ್ರಭಾಕರ್ ಸಲಹೆ ನೀಡಿದರು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಕೊಡಗು ಪ್ರೆಸ್ ಕ್ಲಬ್ ಆಶ್ರಯದಲ್ಲಿ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಭಾನುವಾರ ನಡೆದ ಪತ್ರಿಕಾ ದಿನಾಚರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣ ಮಾಡಿದ ಕೆ.ವಿ. ಪ್ರಭಾಕರ್, ಇಂದು ಸುದ್ದಿಗಳಿಗೆ ಕ್ಲಾರಿಟಿಯೂ ಇಲ್ಲ, ಕ್ಲಾರಿಫಿಕೇಶನೂ ಇಲ್ಲ ಎಂದು ವಿಷಾದಿಸಿದರು. ಸುದ್ದಿಯ ಹೆಸರಿನಲ್ಲಿ ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಕೈ ಹಾಕಬಾರದು, ಅರ್ಧ ಸತ್ಯವನ್ನು ಬರೆಯಬಾರದು ಎಂದು ಕಿವಿಮಾತು ಹೇಳಿದ ಅವರು, ಮಕ್ಕಳ ಮೊಬೈಲ್ ಗೀಳಿನ ಬಗ್ಗೆ ವಿಷಾದಿಸುತ್ತಾ ಇಂದಿನ ಪೀಳಿಗೆಯು ಮನುಷ್ಯರಿಗಿಂತ ಟೆಕ್ನಾಲಜಿಯೊಂದಿಗೆ ಸಂಬಂಧ ಬೆಳೆಸುತ್ತಿದೆ ಎಂದರು. ಶೈಕ್ಷಣಿಕ ಅಂಕಗಳಿಗಿಂತ ಮಕ್ಕಳು ಜೀವನದಲ್ಲಿ ಅಂಕ ಗಳಿಸುವುದು ಮುಖ್ಯ. ಮಕ್ಕಳನ್ನು ಪ್ರಕೃತಿಯೊಂದಿಗೆ ಬೆರೆಯಲು ಬಿಡಿ ಎಂದು ಕೆ.ವಿ. ಪ್ರಭಾಕರ್ ಪೋಷಕರಿಗೆ ಕಿವಿಮಾತು ಹೇಳಿದರು.
ಇಲ್ಲ, ಮಕ್ಕಳು ತಂದೆ ತಾಯಿಗಳ ಹತ್ರ ಮಾತಾಡ್ತಾ ಇಲ್ಲ, ನೆಂಟರ ಹತ್ರ ಮಾತಾಡ್ತಾ ಇಲ್ಲ, ಬಂಧುಗಳ ಹತ್ರ ಮಾತಾಡ್ತಾ ಇಲ್ಲ, ಮಾತೇ ಕಡಿಮೆ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ಮೊಬೈಲ್. ನೀವು ಮೊಬೈಲ್ ಒಂದು ಕೊಟ್ಬಿಡಿ, ಮೊಬೈಲ್ ಜೊತೆ ಮಾತಾಡ್ಕೊಂಡು ಕೂತ್ಬಿಡ್ತಾರೆ. ತಂದೆ ತಾಯಿಗಳ ಜೊತೆಗೆ ಹೇಳಿದ್ರಲ್ಲ, ತಂದೆ ತಾಯಿಗಳನ್ನ ಕೇಳಬೇಕು ನೀವು ಏನಾದರೂ ಇದ್ದಿದ್ರೆ ಅಂತ. ಯಾರು ಅದು 5 ನಿಮಿಷ ನಿಮ್ಮ ಮಕ್ಕಳು ನಿಮ್ಮ ಎದುರುಗಡೆ ಕೂರಿಸ್ಕೊಂಬಿಡಿ ನೋಡೋಣ, ಯಾರು ಕೂತ್ಕೊಳ್ಳಲ್ಲ. ಏನಾದರೂ ತಂದೆ ತಾಯಿ ಹೇಳಿದ್ರೆ ಏನು ತಲೆ ತಿಂತೀಯ ಡ್ಯಾಡಿ ಅಂತಾರೆ. ಈಗ ನಮ್ಮನೆ ತಗೊಳ್ಳಿ, ಏಯ್ ಸ್ಕೂಲಲ್ಲಿ ಹಂಗಿರು ಅದೆಲ್ಲ ಗೊತ್ತು ಬಿಡಿ ಡ್ಯಾಡಿ, ತಲೆ ತಿನ್ಬೇಡಿ ನೀವು, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ನೀವು ಆರಾಮಾಗಿ ಅಂತಾರೆ. ಯಾಕೆ ಅಂತಂದರೆ ಮಕ್ಕಳು ಎಷ್ಟು ವಿಧೇಯರಾಗಿದ್ದಾರೆ ಅಂತಂದರೆ, ನೀವೊಂದು ಮೊಬೈಲ್ ಫೋನ್ ಅವ್ರ ಕೈ ಕೊಟ್ಟು ಒಂದು ರೂಮಲ್ಲಿ ಕೂಡಿಸ್ಬಿಡಿ, ನಿಮ್ಮ ತಂಟೆಗೆ ಬರೋದಿಲ್ಲ ಅವರು. ಊಟ ಬೇಡ, ತಿಂಡಿ ಬೇಡ, ಏನೂ ಬೇಡ. ಮುಂಚೆಲ್ಲ ನಾವೆಲ್ಲ ತಾಯಿಯ ಮಡಿಲಲ್ಲಿ ನಿದ್ದೆ ಬಂದರೆ ತಾಯಿ ತೊಡೆ ಮೇಲೆ ಮಲ್ಕೊಂಡು ಜೀವನ ಕಳೆದಂಥವ್ರು. ತಾಯಿ ತುತ್ತು ತಿನ್ನಿಸ್ತಾ ಇದ್ರು ನಮಗೆ. ಇವತ್ತೆಲ್ಲ ಸ್ಪೂನ್ ಬಂದ್ಬಿಟ್ಟಿದೆ, ಸ್ಪೂನ್ ಕೊಡು ಅಂತಾರೆ, ಸ್ಪೂನಲ್ಲಿ ತಿನ್ನುವಂಥ ಕೆಲಸ. ಮುಂಚೆ ಎಲ್ಲ ಮಕ್ಕಳು ಗಲಾಟೆ ಮಾಡಿ ಊಟ ಮಾಡಲಿಲ್ಲ ಅಂದರೆ ನೋಡಲಿ ದೆವ್ವ ಬರುತ್ತೆ, ಭೂತ ಬರುತ್ತೆ, ಚಂದ್ರ ನೋಡು, ಸೂರ್ಯ ನೋಡು ಅಂತಿದ್ರು. ಈಗೇನಿಲ್ಲ, 3 ವರ್ಷದ ಮಗುಗೆ ಒಂದು ಮೊಬೈಲ್ ಕೊಟ್ಬಿಟ್ಟು ಒಂದು ಕಾರ್ಟೂನ್ ಹಾಕೊಟ್ಬಿಟ್ರೆ ಆರಾಮಾಗಿ ಊಟ ಮಾಡ್ಕೊಂಡ್ಬಿಡ್ತಾರೆ. ಹೀಗಾಗಿ ಮನುಷ್ಯ ಮನುಷ್ಯರ ಮಧ್ಯೆ ಸಂಬಂಧ ಕಡಿಮೆ ಆಗ್ತಾಯಿದೆ. ಹೆಚ್ಚು ಹೆಚ್ಚು ನಾವು ಏನಾಗ್ತಾ ಇದ್ದೀವಿ, ಟೆಕ್ನಾಲಜಿ ಜೊತೆ ನಮ್ಮ ಸಂಬಂಧ ನಾವು ಬೆಳೆಸ್ಕೊಳ್ತಾ ಇದ್ದೀವಿ. ಹೀಗಾಗಿ ಅಪ್ಪ, ಅಮ್ಮ, ಚಿಕ್ಕಮ್ಮ, ದೊಡ್ಡಪ್ಪ, ತಾತ, ಅಜ್ಜಿ ಯಾರೂ ಇಲ್ಲ. ಮೊನ್ನೆ ನಾನು ಡೆಲ್ಲಿಗೆ ಹೋಗ್ತಿದ್ದೆ ಮುಖ್ಯಮಂತ್ರಿಗಳ ಜೊತೆ. ನನ್ನ ಪಕ್ಕ ಒಬ್ಬರು ಕೂತಿದ್ರು. ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ಕನ್ನಡ ಬರುತ್ತಾ ಅಂದರೆ, ಹೌದು ನಾನು ಬೆಂಗಳೂರು, ನೀವೇ ಇಲ್ಲಿ ಅಂದರೆ ಬೆಂಗಳೂರು ಅಂದೆ. ಆಮೇಲೆ ಇಳಿಬೇಕಾದ್ರೆ ತುಂಬ ಸಂತೋಷ ಸರ್ ನಿಮ್ಮನ್ನು ಭೇಟಿ ಮಾಡಿದ್ದು, ಬೆಂಗಳೂರಲ್ಲಿ ಸಿಗೋಣ ಸರ್ ಅಂತಂದರು. ನಾನು ಎಲ್ಲಿ ನಿಮ್ಮ ಮನೆ ಅಂತಂದೆ. ನಮ್ಮನೆ ಇಲ್ಲೇ ಸರ್, ವಸಂತ ನಗರ ಅಂತಂದರು. ಹೌದಾ, ನಾನು ವಸಂತ ನಗರ, ಅಲ್ಲೆಲ್ಲಿ ಅಂದರು. ಡೋರ್ ನಂಬರ್ 50 ಸರ್. 50? ನಮ್ಮದು ಅದೇ ರೀ ಡೋರ್ ನಂಬರ್ 50. ಹೌದಾ, ನಾನು ಫಸ್ಟ್ ಫ್ಲೋರಲ್ಲಿ ಸರ್. ಅರೆ ನಿಮ್ಮ ಮುಖನೇ ನೋಡಿಲ್ವಲ್ಲ ರೀ, ಯಾರೂ ಮಾತಾಡ್ಸಲ್ಲ. ಅವ್ರವ್ರ ಕಷ್ಟ ಅವ್ರವ್ರಿಗೆ, ಅವ್ರವ್ರ ಸುಖ ಅವ್ರವ್ರಿಗೆ. ಇನ್ನೊಬ್ರು ಕಷ್ಟದಲ್ಲಿದ್ದಾರೆ ಅಂದ್ರೆ ಅಯ್ಯೋ ಒಂದು ಏನೋ ಹಣೆ ಬರ ಮಾಡ್ಕೊಂಡೋಗ್ಲಿ ಬಿಡಪ್ಪ, ನಮ್ಗೆ ಯಾಕೆ ಬೇಕು ಇನ್ನೊಬ್ರು ಸಹ ಬರೀ ಅಂತೀವಿ. ಮುಂಚೆ ಎಲ್ಲ ಹಂಗಿರ್ಲಿಲ್ಲ. ಪಕ್ಕದ ಮನೆಯಲ್ಲಿ ಕಷ್ಟ ಬಂತು ಅಂದರೆ ಇಡೀ ಊರೇ ಹೋಗ್ತಾ ಇದೆ, ಬೇಡ ಬೇಡ ಆ ಕಷ್ಟ ಬೇಜಾರು ಮಾಡ್ಕೋಬೇಡ, ನಿನ್ನ ಜೊತೆಗೆ ನಾವಿದ್ದೀವಿ ಅಂತ.
ಒಂದೊಂದು ಮದುವೆ ಮೂರು ಮೂರು ದಿವಸ, ನಾಲ್ಕು ನಾಲ್ಕು ದಿವಸ ನಡೀತಾ ಇತ್ತು. ಊರವರೆಲ್ಲ ಒಬ್ಬರು ಅಕ್ಕಿ ಕುಟ್ಟಕ್ಕೊಬ್ಬರು, ಚಪ್ರ ಹಾಕೋಕ್ಕೊಬ್ಬರು, ಅಡುಗೆ ಮಾಡೋಕ್ಕೊಬ್ಬರು. ಈಗೆಲ್ಲ ಏನಿಲ್ಲ, ಎಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ಗಳು ಬಂದ್ಬಿಟ್ಟಿದೆ. ಇನ್ವಿಟೇಷನ್ನು ಅವರೇ ಕೊಟ್ಬಿಡ್ತಾರೆ. ನೀವು ಮದುವೆಗೆ ಹೋಗೋದು, ಊಟ ಮಾಡೋದು, ಬರೋದು ಅಷ್ಟೇ. ಹುಡುಗಿ ಯಾರು, ಹುಡುಗ ಯಾರು, ಸಂಬಂಧ ಏನಿರಲ್ಲ. ಹೀಗಾಗಿ ಮಕ್ಕಳಿಗೆ ಏನಂತಂದರೆ, ನೀವು ಮಾರ್ಕ್ಸ್ ತಗೊಳ್ಳಿ, ಎಲ್ಲ 90, 95 ಅದೆಲ್ಲ ನಮ್ಮದೆಲ್ಲ ಮೂರು ಮೂರು ವರ್ಷದ ಮಾರ್ಕ್ಸ್ ಅದು. ನೀವೆಲ್ಲ ಒಟ್ಟಿಗೆ ತಗೊಂಡಿದ್ದೀರಿ ಮಾರ್ಕ್ಸು. ನಾವು ಪರೀಕ್ಷೆನಲ್ಲಿ ಮಾರ್ಕ್ಸ್ ತಗೊಳ್ಳೋದು ಮುಖ್ಯ ಅಲ್ಲ, ನಮ್ಮ ಲೈಫಲ್ಲಿ ನಾವು ಎಷ್ಟು ಮಾರ್ಕ್ಸ್ ತಗೋತೀವಿ ಅನ್ನೋದು ಮುಖ್ಯ. ಯಾಕೆ ಅಂತಂದರೆ ನಾವು ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ತೀವಿ, ಓದು ಓದು ಓದು, ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ, ಆಸ್ತಿ ಮಾಡು, ನೀನು ಓದಿ ಬೆಳೆದ್ರೆ ನೀನು ಆಸ್ತಿ ಸಂಪಾದನೆ ಮಾಡ್ಬೋದು, ಇನ್ನೊಂದು ಮಾಡ್ಬೋದು ಅಂತ. ನಾವು ಅವರಿಗೆ ಶಿಕ್ಷಣದ ಮೌಲ್ಯವನ್ನು ಹೇಳ್ಕೊಡ್ತಾ ಇದ್ದೀವಿ, ಜೀವನದ ಮೌಲ್ಯವನ್ನು ನಾವು ಯಾರು ಹೇಳ್ಕೊಡ್ತಾ ಇಲ್ಲ.
3 ದಶಕಗಳ ಬಸ್ ಪಾಸ್ ಹೋರಾಟಕ್ಕೆ ಈಗಿನ ಸರ್ಕಾರ ಸ್ಪಂದಿಸಿರುವುದನ್ನು ನೆನಪಿಸಿದ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ್ ತಗಡೂರು, ಕೊಡಗಿನಲ್ಲಿ ಪ್ರಕೃತಿ ವಿಕೋಪ ಆದಾಗ ರಾಜ್ಯ ಸಂಘದಿಂದ ತಕ್ಷಣ 5 ಲಕ್ಷ ಪರಿಹಾರ ನೀಡಿದ್ದನ್ನು ಸ್ಮರಿಸಿದರು. ಮಾಧ್ಯಮ ಸಂಜೀವಿನಿ ಯೋಜನೆಯನ್ನು ಮಾನ್ಯತೆ ಇಲ್ಲದ ಪತ್ರಕರ್ತರಿಗೂ ವಿಸ್ತರಿಸಬೇಕೆಂದು ಶಿವಾನಂದ್ ಒತ್ತಾಯಿಸಿದರು.
ಆಗಿದ್ದ ಸಂದರ್ಭದಲ್ಲಿ 15,000ಕ್ಕೆ ಆ ಪೆನ್ಷನ್ ಹಣವನ್ನು ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿದರು. ಅಷ್ಟೇ ಅಲ್ಲ, ಗ್ರಾಮೀಣ ಪತ್ರಕರ್ತರ ಪಾಸು ದಶಕಗಳ ಕನಸು, ಅದನ್ನು ಈಡೇರಿಸುವಂಥ ಕೆಲಸ ಮಾಡಿದರು. ಹಾಗೆಯೇ ಪತ್ರಕರ್ತರಿಗೆ ಆರೋಗ್ಯದ ವಿಚಾರ ಬಂದಾಗ ಹಾಸ್ಪಿಟ್ಲೈಸ್ ಆಗಿ ಒದ್ದಾಡುವಂಥ ಪರಿಸ್ಥಿತಿ ಇತ್ತು. ಅದಕ್ಕೆ ಈಗ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನು ಜಾರಿ ಕೊಟ್ಟಿದ್ದಾರೆ. ಅದನ್ನು ಮಾನ್ಯತೆ ಪಡೆದ ಪತ್ರಕರ್ತರಿಗೆ ಅಂತೇಳಿ ಮಾತ್ರ ವಾರ್ತಾ ಇಲಾಖೆಯಲ್ಲಿ ಸೀಮಿತ ಮಾಡಿದ್ದಾರೆ. ಅದನ್ನು ದಯವಿಟ್ಟು ಮಾನ್ಯತೆ ಪಡೆಯದೇ ಇರುವಂಥ ಪತ್ರಕರ್ತರನ್ನು ಕೂಡ ಅದರೊಳಗಡೆ ತರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಭಾಕರ್ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಒಂದು ಒತ್ತಾಯವನ್ನು ಮಾಡ್ತೇನೆ. ಕಾರಣ ಏನಂದರೆ, ಯಾರ್ಯಾರು ಸುಮ್ಮನೆ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗೋದಿಲ್ಲ. ನನಗೆ ಖುಷಿಯಾಗಿದೆ, ಬನ್ನಿ ನನಗೆ ಆಪ್ರೇಷನ್ ಮಾಡಿ, ಹೊಟ್ಟೆ ಆಪ್ರೇಷನ್ ಮಾಡಿ ಅಥವಾ ಕೈ ಆಪ್ರೇಷನ್ ಮಾಡಿ ಅಂತ ಯಾರೂ ಹೋಗೋದಿಲ್ಲ. ಕಷ್ಟ ಬಂದಾಗಲೇ ಹೋಗೋದು, ಆಕ್ಸಿಡೆಂಟ್ ಆದಾಗಲೇ ಹೋಗೋದು, ಅಥವಾ ಮತ್ತೊಂದು ಮಗದೊಂದು ಏನಾದರೂ ಸಂಕಷ್ಟ ಇದ್ದಾಗಲೇ ಆಸ್ಪತ್ರೆಗೆ ಹೋಗೋದು. ಆದರೆ ಆಸ್ಪತ್ರೆಗೆ ಹೋದ ಸಂದರ್ಭದಲ್ಲಿ ಅಲ್ಲಿವರೆಗೂ ಟಾಕು ಟೀಕಾಗಿ ಓಡಾಡ್ತಾ ಇರ್ತಾರೆ ನಮ್ಮ ಪತ್ರಕರ್ತರು. ಏನು ಯಾವ ಜಗತ್ತೇನು, ಯಾರೇನು ಅಂತ ಯಾರನ್ನು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು ಅಂತ. ಬಟ್ ಹಾಸ್ಪಿಟ್ಲೈಸಿಗೆ ಹೋಗಿ ಬೆಡ್ ಮೇಲೆ ಮಲಗಿದಾಗ ರಿಯಲ್ ಸ್ಟೋರಿ ಗೊತ್ತಾಗೋದಾಗ ಯಾರು ಇವರ ಹಿಂದೆ ಏನೆಲ್ಲ ಹೇಳ್ತಾ ಇರ್ತಾರೆ, ನನ್ನ ಜೊತೆ ಇಡೀ ಸಮಾಜ ಇದೆ, ಅದಿದೆ ಇದೆ ಅಂತ. ಸ್ಪಂದಿಸುವವರ ಸಂಖ್ಯೆ ನೋಡಿದಾಗ ಆಗ ಹೇಳ್ತಾರೆ, ಸಾರ್ ಯಾರೂ ಸ್ಪಂದಿಸ್ತಾ ಇಲ್ಲ, ಆಸ್ಪತ್ರೆ ಬಿಲ್ ಕಟ್ಟಕ್ಕೆ ಬರ್ತಾ ಇಲ್ಲ, ದಯವಿಟ್ಟು ಏನಾದ್ರು ಸಹಾಯ ಮಾಡಿ ಅಂತೇಳಿ. ನಮ್ಮ ಶಶಿಧರ್ ಹೆಗಡೆ ಅವ್ರದ್ದು ಒಂದು ಪರಿಸ್ಥಿತಿ ಹೀಗೆ ಬಂತು. ಸಾರಿ, ಶಶಿಧರ್ ಭಟ್ ಅವ್ರದ್ದು ಒಂದು ಸಲ ಅವರು ನಿಮಗೆ ಗೊತ್ತಿದೆ, ಶಶಿಧರ್ ಭಟ್ ಕನ್ನಡಪ್ರಭದಲ್ಲಿ ಇದ್ದವರು, ಸುದ್ದಿ ಒಂದು TV channel ಕೂಡ ಕಟ್ಟಿದಂಥವ್ರು, ಭಾಳ ಎತ್ತರದ ಪತ್ರಕರ್ತ. ಯಾರೇ ವಿಧಾನಸೌಧದಲ್ಲಿ ಬಂದರು, CM ಇರಲಿ ಅಥವಾ ಸಚಿವರಿರಲಿ, ಒಂದು ಕ್ಷಣ ನಿಂತು ಮಾತನಾಡಿಸಿ ಹೋಗುವಂಥ ಎತ್ತರದ ಪತ್ರಕರ್ತ ಅವರು. ಆದರೆ ಅವರೇ ಸಂಕಷ್ಟಕ್ಕೊಳಗಾಗಿ ಹಾಸ್ಪಿಟ್ಲೈಸ್ ಆದಾಗ ಅವರು ಫೇಸ್ಬುಕ್ಕಲ್ಲಿ ಒಂದು ಕಾಮೆಂಟ್ ಹಾಕ್ತಾರೆ, ನನ್ನವರು ಯಾರೂ ಇಲ್ಲ ಅಂತೇಳಿ ನೋವಿನಲ್ಲಿ ಕಾಮೆಂಟ್ ಹಾಕ್ತಾರೆ. ಆ ಸಂದರ್ಭ ನೋಡಿ ಎಂಥ ಒಬ್ಬ ಅಂದರೆ ಆರ್ಥಿಕವಾಗಿ ಎಲ್ಲರೂ ದಾರಿ ಉದ್ದಕ್ಕೂ ನಿಮಗೆ ನಮಸ್ಕಾರ ಸಿಗ್ಬೋದು, ಆದರೆ ಆ ದುಡ್ಡಿನ ಆರ್ಥಿಕವಾದ ವಿಚಾರ ಸಂದರ್ಭ ಬಂದಾಗ ನಾವೇ ಸಹ ಕಷ್ಟಕ್ಕೊಳಗಾದಾಗ ಯಾರೂ ಬರೋದಿಲ್ಲ. ಆ ಸಂದರ್ಭದಲ್ಲಿ ತಕ್ಷಣವೇ ನಾವು ಪ್ರಭಾಕರ್ ಅವರಿಗೆ ಫೋನ್ ಮಾಡಿದೆ, ಏನು ಸಮಸ್ಯೆ ಆಗಿದೆ ಅಂದರು. ತಕ್ಷಣ ಹೇಳ್ದೆ ಈ ಥರ ಆಗಿದೆ ಅಂತೇಳಿ. ಆ ಕೂಡಲೇ ಅವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವರಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬುವಂಥ ಕೆಲಸವನ್ನು ಮಾಡಿ ಕೂಡಲೇ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಅವರ ಹಾಸ್ಪಿಟಲೈಸ್ ವೆಚ್ಚವನ್ನು ಪೂರ್ಣ ವೆಚ್ಚವನ್ನು ಕಳಿಸ್ಕೊಟ್ಟಂಥ ಕೀರ್ತಿ ಗಳಿಕೆ ಕೂಡ ಪ್ರಭಾಕರ್ ಅವ್ರದ್ದು. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಮೊನ್ನೆ ಖುಷಿ ಆಯಿತು, ಅವರು ನಮ್ಮ ಪ್ರೆಸ್ ಕ್ಲಬ್ ಕಾರ್ಯಕ್ರಮದಲ್ಲಿ ಬಂದು ಅವರು ಕೂಡ ಕೂತು ಮಾತನಾಡಿ ಹೋದರು. ಅಷ್ಟರ ಮಟ್ಟಿಗೆ ನಗ್ನಗ್ತಾ ಇದ್ದರೆ ಖುಷಿ ಆಗುತ್ತೆ. ಹಾಗೆ ಯಾರಿಗೆ ಯಾವಾಗ ಕಷ್ಟ ಬರ್ತಾವೋ ಗೊತ್ತಾಗೋದಿಲ್ಲ, ಯಾವ ಸಂದರ್ಭ ಬರ್ತಾವೋ ಗೊತ್ತಾಗೋದಿಲ್ಲ. ಆದರೆ ಆ ಕಷ್ಟ ಬಂದಾಗ ನಾವು ಇನ್ನೊಬ್ಬರನ್ನ ಬೇಡುವ ಸಂದರ್ಭ ಬರಬಾರ್ದು. ಅದಕ್ಕೋಸ್ಕರ ಒಂದು ಸರ್ಕಾರದ ಯೋಜನೆಯನ್ನು ಕೊಡಿ ಅಂತ ಕೇಳಿದ್ವಿ. ಸರ್ಕಾರ ಸ್ಪಂದನೆ ಮಾಡಿದೆ. ಆ ಯೋಜನೆಯನ್ನು ಅಕ್ರೆಡಿಟೆಡ್ ಜರ್ನಲಿಸ್ಟಿಗೆ ಮಾತ್ರ ಸೀಮಿತ ಮಾಡೋದು ಬೇಡ, ಅದರ ಆಚೆಗೂ ಕೂಡ ವಾರ್ತಾ ಇಲಾಖೆಯಲ್ಲಿ ಬರುವಂಥ ಮಾಧ್ಯಮ ಪಟ್ಟಿಯಲ್ಲಿರುವಂಥ ಎಲ್ಲ ಪತ್ರಿಕೆಗಳ ಕೆಲಸ ಮಾಡುವಂಥ ಎಲ್ಲ ಪತ್ರಕರ್ತರಿಗೆ ಆ ಯೋಜನೆಯನ್ನು ವಿಸ್ತಾರ ಮಾಡಲಿ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಸಚಿವ ಜಮೀರ್ ಅಹಮದ್ ಅವರ ಮಾಧ್ಯಮ ಸಂಯೋಜಕ ಲಕ್ಷ್ಮೀನಾರಾಯಣ್ ಮಾತನಾಡಿ, ಜನರಲ್ಲಿ ಮಾಧ್ಯಮಗಳ ಮೇಲಿರುವ ಅಪನಂಬಿಕೆ ದೂರವಾಗಬೇಕಿದ್ದು, ಈ ನಿಟ್ಟಿನಲ್ಲಿ ಪತ್ರಕರ್ತರ ಆತ್ಮಾವಲೋಕನವಾಗಬೇಕಿದೆ ಎಂದರು. ಕೊಡಗಿನ ಪತ್ರಕರ್ತರ ಬಗ್ಗೆ ಬೊಟ್ಟು ಮಾಡಿದ ಅವರು, ಜಿಲ್ಲೆಯಿಂದ ಮಾನವೀಯ ಮತ್ತು ಪರಿಸರ ಸಂಬಂಧಿ ವರದಿಗಳು ಕಡಿಮೆಯಾಗುತ್ತಿವೆ ಎಂದರು. ವಸತಿ ಸೌಲಭ್ಯಕ್ಕೆ ಸರ್ಕಾರದ ಮೇಲೆ ಒತ್ತಡ ಹಾಕಲು ಬೆಂಗಳೂರಿಗೆ ನಿಯೋಗ ಬನ್ನಿ ಎಂದು ಲಕ್ಷ್ಮೀನಾರಾಯಣ್ ಸಲಹೆ ನೀಡಿದರು.
ಇತ್ತೀಚೆಗೆ ಗಮನಿಸಿದಾಗ ಈ ಥರದ್ದು ಸ್ಟೋರೀಸು ಕಡಿಮೆ ಆಗ್ತಿದೆ. ಡೆವಲಪ್ಮೆಂಟ್ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಂಗೆ ಸುದ್ದಿಗಳಾಗ್ಬೋದು ಅಥವಾ ಬೇರೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಮತ್ತು ತಮ್ಮ ಈ ಭಾಗದ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಅದು ಮೇ ಬಿ ಈ ಲೋಕಲಲ್ಲೇ ಅದು ಹೋಗ್ತಿದೆಯೋ ಗೊತ್ತಿಲ್ಲ ಅಥವಾ ರಾಜ್ಯದಲ್ಲಿ ಅದು ಕಳಿಸಿನೂ ಇದಾಗ್ತಿಲ್ಲನೋ ಗೊತ್ತಿಲ್ಲ. ಬಟ್ ನನ್ನ ಗಮನಿಸ್ದಂಗೆ ನಾವು ಹಿಂದೆ ಒಂದು ಸಲ ತಗಡೂರು ಸರ್ ನನಗೆ ಕಾರ್ಯನಿರತ ಪತ್ರಕರ್ತರ ಸಂಘದ್ದು ಪ್ರಶಸ್ತಿಗಳ ಆಯ್ಕೆ ಸಮಿತಿ ಇದಕ್ಕೆ ಈ ಲೇಖನಗಳನ್ನು ಆಯ್ಕೆ ಮಾಡಲಿಕ್ಕೆ ನನಗೆ ಮೆಂಬರ್ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಹುಡುಕಿದಾಗ ನಮ್ಮ ವಿಜಯ ಕರ್ನಾಟಕದಲ್ಲಿರ್ಬೋದು, ಇಲ್ಲಿನ ಲೋಕಲ್ ಪೇಪರ್ಗಳಲ್ಲಿರ್ಬೋದು ಮತ್ತು ವಿಜಯವಾಣಿಯಲ್ಲಿ ಈ ಭಾಗದ್ದು ಆಲ್ಮೋಸ್ಟ್ ಒಂದು 5 ವರ್ಷದ ಹಿಂದೆ ಅನಿಸುತ್ತೆ. ನಾವು ನೋಗ ಪ್ರತಿಯೊಂದು ಆಮೇಲೆ ಅವ್ರ ಹತ್ರ ನಾನು 1 ಗಂಟೆ ಡಿಸ್ಕಸ್ ಮಾಡಿದ್ದೆ. ಅಣ್ಣ, ಎಂತೆಂಥ ಸಮಸ್ಯೆಗಳಿದೆ ಆ ಭಾಗದಲ್ಲಿ, ಏನು ಕಾಡಿನಲ್ಲಿ ಬದುಕೋರು, ಕಾಡಿನಲ್ಲಿ ಯಾವುದೇ ರೀತಿ ಇದಿಲ್ಲದೆ ಬದುಕೋರು, ಮತ್ತು ಈ ಸಂಘರ್ಷ ಇರೋದು, ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಈ ಥರದ್ದೆಲ್ಲ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ಸುದ್ದಿ ಮಾಡಿದ್ದಾರೆ, ಈ ಸುದ್ದಿಗಳಿಗೆ ನೀವು ಜಾಸ್ತಿ ಒತ್ತು ಕೊಟ್ಟು ಪ್ರಶಸ್ತಿ ಕೊಡಬೇಕು ಅಂತ ನಾನು ವಾದ ಮಾಡಿದ್ದೆ. ಮತ್ತು ಆ ಟೈಮ್ನಲ್ಲಿ ನಾವು ಅದೇ ಲೇಖನಗಳನ್ನೇ ಆಯ್ಕೆ ಮಾಡೋದು. ಹಾಗಾಗಿ ಇತ್ತೀಚೆಗೆ ನಾನು ಗಮನಿಸ್ದಂಗೆ ಆ ಥರದ್ದೆಲ್ಲೋ ಒಂದು ಕಡೆ ಸುದ್ದಿಗಳು ಸ್ವಲ್ಪ ಕಡಿಮೆ ಆಗ್ತಿದೆ ಅನಿಸ್ತಿದೆ. ಹಾಗಾಗಿ ಈ ಭಾಗದವರು ಅದನ್ನು ನೀವು ಯಾವತ್ತೂ ಈ ಮಲೆನಾಡು ಭಾಗ ಮತ್ತು ಈ ಮಡಿಕೇರಿ ಸೇರಿದಂತೆ ಭಾಗದಲ್ಲಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಕಣ್ಣು ತೆರೆಯುವ ನಿಟ್ಟಿನಲ್ಲಿ ಅಥವಾ ಸರ್ಕಾರದ ಗಮನಕ್ಕೆ ತರೋ ನಿಟ್ಟಿನಲ್ಲಿ ನೀವು ಮಾಡಿದಾಗ ಅದಕ್ಕೆ ತಕ್ಕಂಗೆ ಸ್ಪಂದನೆಯೂ ಸಿಗುತ್ತೆ. ಹಾಗಾಗಿ ಅದನ್ನು ಆ ಬಗ್ಗೆ ಅಭಿವೃದ್ಧಿ ಪತ್ರಿಕೋದ್ಯಮದ ಬಗ್ಗೆ ಮತ್ತು ಇಲ್ಲಿನ ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಇದರ ಬಗ್ಗೆ ಹೆಚ್ಚು ಒತ್ತು ಕೊಡಿ ಅಂತ ನಾನು ತಮಗೆ ಹೇಳ್ತಾ, ನಾವೀಗೇನು ವಸತಿ ಇದ್ರದ್ದು ಹೇಳಿದಿರಿ, ಪ್ರಭಾಕರ್ ಸರ್ ಇದ್ದಾರೆ, ನಾನು ಅದು ಮಂತರ್ಗೌಡ ಸರ್ಗೂ ಹೇಳಿದ್ದೇನೆ. ಮಂತರ್ಗೌಡ ಅವರು, ಪೊನ್ನಣ್ಣ ಅವರು ಇಬ್ಬರೂ ಸೇರಿ ಜಮೀರಣ್ಣವ್ರ ಹತ್ರ ಬಂದರೆ ಯಾವ ಕೆಲಸನೂ ಆಗಲಿಕ್ಕಿಲ್ಲ ಅಂತ ಹೇಳೋದಿಲ್ಲ. ಈಗ ರಮೇಶ್ ಸರ್ ಹೇಳಿದ್ದಾರೆ, ಇಲ್ಲೊಂದು ಗೃಹ ಮಂಡಳಿಯಿಂದ ಖಾಸಗಿ ಸಹಭಾಗಿತ್ವದಲ್ಲಿ ಒಂದು ಬಡಾವಣೆ ಆಗ್ತಿದೆ ಅಂತ. ಸಾಧ್ಯ ಆದರೆ ನಾನು ಸಚಿವರ ಗಮನಕ್ಕೂ ತರ್ತೇನೆ, ಶಾಸಕರು ಈ ಥರ ಮನವಿ ಮಾಡಿದ್ದಾರೆ ಅಂತ. ಪ್ರಭಾಕರ್ ಸರ್ ಇದ್ದಾರೆ, ಜೊತೆಯಲ್ಲಿ ಶಿವಾನಂದ ತಗಡೂರವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಬೇಕಾದ್ರೆ ಜಿಲ್ಲೆಯಿಂದ ಒಂದು ನಿಯೋಗ ಶಾಸಕರ ನೇತೃತ್ವದಲ್ಲಿ ಬನ್ನಿ. ಬಂದಾಗ ಅಲ್ಲಿ ಅದ್ರಲ್ಲಿ ಏನು ಸಾಧ್ಯತೆ ಇದೆ, ಅದರಲ್ಲಿ ಏನು ರಿಸರ್ವೇಷನ್ ಸಾಧ್ಯತೆ ಅಥವಾ ಕಡಿಮೆ ಸಬ್ಸಿಡೈಸ್ ರೇಟ್ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ನೋಡಿ, ಆ ನಿಟ್ಟಿನಲ್ಲಿ ಸಾಧ್ಯವಾದಷ್ಟು ಕಡಿಮೆ ಮಾಡಿಸಿ ಎಷ್ಟು ಜನಕ್ಕೆ.
ಪೋಷಕರು ಮಕ್ಕಳ ಪ್ರತಿ ಚಟುವಟಿಕೆಗಳಲ್ಲೂ ಮೂಗು ತೂರಿಸದೆ ಅವರೊಂದಿಗೆ ಗೆಳೆಯರಂತೆ ವ್ಯವಹರಿಸಿ ಎಂದು ವಿರಾಜಪೇಟೆಯ ಲಿಟಲ್ ಸ್ಕಾಲರ್ ಅಕಾಡೆಮಿ ಮುಖ್ಯಸ್ಥೆ ಪೂಜಾ ಸಜೇಶ್ ಕಿವಿ ಮಾತು ಹೇಳಿದರು. ಸಕಾರಾತ್ಮಕ ಮಾತು, ಆಲೋಚನೆ ಮತ್ತು ಬುದ್ಧಿಮತ್ತೆ ಬೆಳೆಯುವ ಆಹಾರ ಕ್ರಮಗಳಿಂದ ಮಕ್ಕಳ ಒತ್ತಡ ಕಡಿಮೆಯಾಗುತ್ತದೆ ಎಂದು ಪೂಜಾ ಸಜೇಶ್ ಹೇಳಿದರು.
ಏನೋ ಅವರು ಫ್ರೆಂಡ್ ಆಗಿ ಇದು ಮಾಡ್ತಾರೆ. ಅದು ಬುಕ್ಸಲ್ಲಿ ಆಗಿರ್ಬೋದು, ಮ್ಯೂಸಿಕಲ್ಲಿ ಆಗಿರ್ಬೋದು. ಅವ್ರು ಯಾವಾಗಲೂ ರ್ಯಾಪ್ ಮ್ಯೂಸಿಕ್ ಕೇಳ್ತಾರೆ, ಪರವಾಗಿಲ್ಲ, ಅವ್ರ ಜೊತೆ ಕೂತ್ಕೊಂಡು ನಾವು ರ್ಯಾಪ್ ಮ್ಯೂಸಿಕ್ ಕೇಳೋಣ. ಫುಡ್ಡಲ್ಲಿ ಆಗಿರ್ಬೋದು, ಫಾಸ್ಟ್ ಫುಡ್ ತಿಂತಾರೆ ಅಂತ ಹಲವಾರು ಪೇರೆಂಟ್ಸ್ ಕಂಪ್ಲೇಂಟ್ ಮಾಡ್ತಾರೆ. ಸೊ ಹಳೆ ಕಾಲದಲ್ಲಿ ಎಲ್ಲರ ಮನೆಯಲ್ಲೂ ನಾನು ಚಿಕ್ಕ ಉದಾಹರಣೆ ಹೇಳಬೇಕು ಅಂದರೆ, ನನ್ನ ಫ್ರೆಂಡ್ ಮನೆಯಲ್ಲಿ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನನ್ನ ಫ್ರೆಂಡ್ ಮನೆಗೆ ಹೋಗಿ ಅವಳನ್ನು ಕರ್ಕೊಂಡು ನಾವಿಬ್ಬರು ಜೊತೆಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಫ್ರೆಂಡ್ ಮನೆಗೆ ಹೋದ ತಕ್ಷಣ ಅವ್ರ ತಾಯಿ ಮನೆ ಆಚೆ ಬಂದು ನನ್ನ ಕೈಗೆ ಪಂಚಾಮೃತ ಕೊಡೋರು. ಫ್ರೆಂಡ್ ವೇಟ್ ಮಾಡಬೇಕಾದ್ರೆ ನಾನು ಅನ್ಕೋತಾ ಇದ್ದೆ, ಅವ್ರ ಮನೇಲಿ ದಿನಾ ಪೂಜೆ ನಡೆಯುತ್ತೇನೋ, ಅದಕ್ಕೆ ಪಂಚಾಮೃತ ಕೊಡ್ತಾರೆ ಅಂತ. ಪಂಚಾಮೃತಲ್ಲಿ ಏನಿರುತ್ತೆ? ಬಾಳೆಹಣ್ಣು, ಕಲ್ಸಕ್ಕರೆ, ಜೇನುತುಪ್ಪ, ತುಪ್ಪ. ಸೊ ದಿನ ಅವ್ರ ಮನೇಲಿ ಪೂಜೆ ನಡೆಯುತ್ತೇನೋ, ಅದಕ್ಕೆ ನನಗೆ ಪಂಚಾಮೃತ ಕೊಡ್ತಾರೇನೋ. ಅಲ್ಲ, ಅವರು ಅವ್ರ ಮಗಳಿಗೆ ಯಾವಾಗಲೂ ಪಂಚಾಮೃತ ತಿನ್ಸೋರು. ಇವತ್ತು ನಾವದು ಬ್ರೈನ್ ಫುಡ್ಸ್ ಅಂತ ಕರಿತೀವಿ. ಬಾಳೆಹಣ್ಣಾಗಿರ್ಬೋದು, ಕಲ್ಸಕ್ಕರೆ ಆಗಿರ್ಬೋದು. ಎಕ್ಸಾಮ್ ಟೈಮಲ್ಲಾದರೂ ನಮ್ಮ ಮಕ್ಕಳಿಗೆ ನಾವು ಅದು ಕೊಟ್ಟರೆ ನಿಜವಾಗ್ಲೂ ನೀವು ಅದರಲ್ಲಿ ವ್ಯತ್ಯಾಸ ಕಾಣ್ತೀರಾ. ಇವಾಗಿನ ಕಾಲದಲ್ಲಿ ನಾವು ಬ್ರೈನ್ ಫುಡ್ ಅಂತ ಆನ್ಲೈನ್ ನೋಡ್ಕೊಂಡು ಆರ್ಡರ್ ಮಾಡ್ತೀವಿ ಮಕ್ಳಿಗೋಸ್ಕರ. ಇದೆಲ್ಲ ಹಳೆ ಕಾಲದಿಂದ ನಡ್ಕೊಂಬಂದಿರೋವಂಥ ಒಂದು ಪದ್ಧತಿಗಳು. ಹಾಗೆ ಪಾಸಿಟಿವ್ ಟಾಕಿಂಗ್, ಪಾಸಿಟಿವ್ ಥಿಂಕಿಂಗ್. ಮಕ್ಕಳಿಗೆ ದಿನನಿತ್ಯ ನಾವು ಕೂತ್ಕೊಂಡು ಪಾಸಿಟಿವ್ ಟಾಕ್, ಒಂದು 5 ನಿಮಿಷ ನಾವು ಮಕ್ಕಳ ಜೊತೆ ಕೂತ್ಕೊಂಡು ಪಾಸಿಟಿವ್ ಟಾಕಿಂಗ್ ಅಥವಾ ಅವ್ರಿಗೋಸ್ಕರ ನಾವೊಂದು ಪಾಸಿಟಿವ್ ಥಿಂಕಿಂಗ್ ಅವ್ರಿಗೆ ಹೇಗೆ ಹೇಳ್ಕೊಡೋದು. ಅದಕ್ಕೊಂದು ಪುಟ್ಟ ಉದಾಹರಣೆ ಹೇಳ್ತೀನಿ. ಗ್ರೀಸಲ್ಲಿ ಮಹಾರಾಜ ಇದ್ದ, ಉಲಿಸಸ್ ಅಂತ. ಅವನು ಯುದ್ಧಕ್ಕೆ ಹೋಗ್ತಾ ಇದ್ನಂತೆ. ಹಳೆ ಕಾಲದಲ್ಲಿ ಯುದ್ಧಕ್ಕೆ ಹೋದರೆ ಎಷ್ಟು ವರ್ಷ ಕಳ್ಕೊಂಡು ಬರ್ತಾರೋ ಅವರು ವಾಪಸ್ಸು ಗೊತ್ತಿರಲ್ಲ. ಸೊ ಅವ್ನ ಮಂತ್ರಿ ಕೇಳಿದ್ನಂತೆ, ನನ್ನ ಮಗನ ನೋಡ್ಕೊಳ್ಳೋಕ್ಕೆ ಯಾರಾದರೂ ಒಂದು ಒಳ್ಳೆ ಮನುಷ್ಯನ ನೀನು ನೋಡಬೇಕು, ನಾನು ಯುದ್ಧಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ಮಂತ್ರಿ ಹೋಗಿ ಯಾರೋ ಒಬ್ಬನ್ನ ಕರ್ಕೊಂಡು ಬಂದಂತೆ, ಒಂದು ಮಿಡಲ್ ಏಜ್ ಮ್ಯಾನ್ನ ಕರ್ಕೊಂಡು ಬಂದಂತೆ. ಕರ್ಕೊಂಡು ಬಂದು ಈ ಗ್ರೀಸ್ನ ಮಹಾರಾಜ ಯುದ್ಧಕ್ಕೆ ಹೋದ್ನಂತೆ.
ಯುದ್ಧಕ್ಕೆ ಹೋದ ನಂತರ ಈ ಮಿಡಿಲ್ ಏಜ್ ಮ್ಯಾನು ಆ ಮಗನ್ನ ನೋಡ್ಕೊಳ್ಳೋಕೆ ಶುರು ಮಾಡಿದ್ನಂತೆ. 12 ವರ್ಷ ನಂತರ ಈ ಮಹಾರಾಜ ಮತ್ತೆ ವಾಪಸ್ ಅವನ ಕಿಂಗ್ಡಮ್ಗೆ ವಾಪಸ್ ಬಂದಂತೆ. ಅವನ ಮಗನ್ನ ನೋಡಿ ಭಾಳ ಖುಷಿ ಪಟ್ಟನಂತೆ, ಏನಪ್ಪ ಎಷ್ಟು ಚೆನ್ನಾಗಿ ಬೆಳೆಸಿದ ನನ್ನ ಮಗನ್ನ, ನಾನೇ ಆಗಿದ್ರು ನನ್ನ ಮಗನ್ನ ಎಷ್ಟು ಚೆನ್ನಾಗಿ ಬೆಳ್ಸೋಕ್ಕಾಗ್ತಾ ಇರಲಿಲ್ಲ, ನೀನು ಏನು ಮಾಡಿದೆ ಅಂಥದ್ದು ಅಂತ. ಏನಿಲ್ಲ ಸರ್, ಏನಿಲ್ಲ ರಾಜ್ರೆ, ದಿನ ನಾನು ಕೂತ್ಕೊಂಡು ನಿಮ್ಮ ಮಗನ ಜೊತೆ ಈ ರಾಜ್ಯದ ಬಗ್ಗೆ, ಈ ಮಣ್ಣಿನ ಬಗ್ಗೆ, ಅವನು ಯಾರ ಮಗ ಅವ್ರ ಬಗ್ಗೆ ದಿನನಿತ್ಯ ಅವ್ರಿಗೆ ಈ ಥರ ಒಂದು ಪಾಸಿಟಿವ್ ಟಾಕಿಂಗ್ ಮಾಡ್ತಾ ಇದ್ದೆ. ಅವನು ಸಾಧಾರಣ ಮನುಷ್ಯ ಅಲ್ಲ, ಅವನು ಅಸಾಧಾರಣ, ಅವನು ಯಾರ ಮಗ, ಅವನು ಬೆನ್ನಿಂದ ಎಷ್ಟು ಜನ ಇದ್ದಾರೆ, ಅವನು ಎಷ್ಟು ಜನ ಅವ್ರು ಅವನ.
ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷೆ ಬಿಆರ್ ಸವಿತಾ ರೈ ಅಧ್ಯಕ್ಷತೆ ವಹಿಸಿದ್ದರು. ವಾರ್ತಾ ಇಲಾಖೆಗೆ ಹೊಸ ವಾಹನ ವ್ಯವಸ್ಥೆ ಕೊಡಿಸಬೇಕೆಂದು ಒತ್ತಾಯಿಸಿದ ಬಿಆರ್ ಸವಿತಾ ರೈ, ಈ ಹಿಂದೆ ಪತ್ರಕರ್ತರ ವಾಹನ ಕೆಟ್ಟು ನಿಂತಾಗ ಅದೇ ವಾಹನದಲ್ಲಿ ಸಚಿವರನ್ನು ಕರೆದೊಯ್ಯುವ ಮೂಲಕ ಪರಿಸ್ಥಿತಿಯನ್ನು ಮನದಟ್ಟು ಮಾಡಿದ ಪ್ರಸಂಗವನ್ನು ಸಭೆಯ ಮುಂದಿಟ್ಟರು. ದಾನಿಗಳಾದ ಟಿಆರ್ ವಾಸುದೇವ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಪ್ರಭಾಕರ್ ಸರ್ ಹತ್ರ ಒಂದು ಮನವಿಯನ್ನು ಕೇಳ್ತಾ ಇದ್ದೇನೆ. ವಾರ್ತಾ ಇಲಾಖೆಯ ಅಯ್ಯೋ, ನಮ್ಮ ವಾರ್ತಾ ಇಲಾಖೆಯ ಚಿನ್ನಸ್ವಾಮಿ ಸರ್ ಸಹ ನನ್ನ ಮುಂದೆ ಇದ್ದಾರೆ. ಅನೇಕ ಬಾರಿ ವಾರ್ತಾ ಇಲಾಖೆಯಲ್ಲಿ ಹೋದಾಗ ಗಾಡಿಯನ್ನ ಮತ್ತೆ ನಿಲ್ಲಿಸಿ ನಾವು ತಳ್ಳಿಸಿ ಮತ್ತೊಮ್ಮೆ ನಾವು ಉಸ್ತುವಾರಿ ಸಚಿವರನ್ನೇ ಗಾಡಿಯಲ್ಲಿ ಕೂರಿಸಿ ಈ ಡೊಕಟಾ ಎಕ್ಸ್ಪ್ರೆಸ್ಗೆ ಒಂದು ಮುಕ್ತಿ ಕರುಣಿಸಿ ಅಂತೇಳಿ ನಾವು ಉಸ್ತುವಾರಿ ಸಚಿವರನ್ನೇ ಕೇಳಿದ್ದು. ಆಗಲೇ ಉಸ್ತುವಾರಿ ಸಚಿವ ಬೋಸರಾಜ್ ಅವರು ಖಂಡಿತವಾಗಿ ನಾ ಮಾಡಿಕೊಡ್ತೇನೆ ಅಂತ ಹೇಳಿ ಹೇಳಿದ್ರು. ಯಾವಾಗ ಅದು ನಾನು ಪ್ರಭಾಕರ್ ಸರ್ ಹೇಳಿದ ಕೇಳಿದೆ, ಈ ಬ್ರೇಕಿಂಗ್ ನ್ಯೂಸ್ನ ಹೆಂಗೆ ಕೊಡ್ತೇನೆ ಅಂತ ನೀವು ಹೇಳಿದ್ರಲ್ಲ, ನಾವು ಡೊಕಟಾ ಎಕ್ಸ್ಪ್ರೆಸ್ ಅಲ್ಲಿ ಅಟ್ಟಿಹೊಳೆಯಲ್ಲಿ ಸಚಿವರನ್ನ ನಿಲ್ಲಿಸಿ ಬಸ್ಸಿಗೆ ಹತ್ಸಿದ್ದೇವೆ, ಬ್ರೇಕಿಂಗ್ ಬರ್ತಾ ಇದೆ, ಸರಳತೆ ಮೆರೆದ ಸಚಿವರು ಅಂತ. ನನಗೆ ಆಶ್ಚರ್ಯ ಅನ್ಸ್ಬಿಡ್ತು, ಇಲ್ಲಿ ಎಲ್ಲಿದ್ದು ಸರಳತೆ ಮೆರೆದ್ರು ಸಚಿವರು ಅಂತ. ನಾವೇ ನಿಲ್ಸಿದದ್ದು ಸಚಿವರನ್ನ, ನಾವೇ ಗಾಡಿಗೆ ಹತ್ತಿ ಸರ್, ನಮ್ಮ ಪರಿಸ್ಥಿತಿ ನೋಡಿ ಕಾಲಿಟ್ರೆ ಕೆಳಗೆ ಹೋಗ್ತದೆ. ಯಾವ್ದಾದ್ರು ಒಂದು ಸಮಾರಂಭಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಸಚಿವರ ಸಮಾರಂಭಕ್ಕೆ ನಾವು 2 ಗಂಟೆ ಮುಂಚಿತವಾಗಿ ತಲುಪಬೇಕು. ಇಲ್ಲ ನಾವು ಮಧ್ಯದಲ್ಲಿ ಗಾಡಿ ನಿಲ್ಲಿಸಿ ಬೇರೆ ಯಾವ್ದಾದ್ರು ಎಸ್ಕಾಟ್ ಗಾಡಿ ಬರುವಾಗ ಕೈ ತೋರಿಸಿ ಹೋಗುವಂತ ಪರಿಸ್ಥಿತಿ ನಮ್ಮದು. ಈ ಸ್ಥಿತಿಯಲ್ಲಿ ನಾವು ಇದ್ದೇವೆ. ಯಾಕೆ ನಮ್ಮನ್ನ ಈ ಸ್ಥಿತಿಗೆ ತಂದಿದ್ದಾರೆ ಗೊತ್ತಿಲ್ಲ. ಬಹಳಷ್ಟು ಧ್ವನಿಗಳನ್ನ ಮೊಳಗಿಸಿದ್ದೇವೆ, ಬಹಳಷ್ಟು ಬಾರಿ ಅವರನ್ನೇ ಕರ್ಕೊಂಡು ಹೋಗಿ ಕೇಳಿದ್ದೇವೆ. ಹೀಗಾಗಿ ಮಂತರ್ಗೌಡ ಸರಿಗೆ ಹೇಳಿರಬಹುದು, ಉಸ್ತುವಾರಿ ಸಚಿವರಿಗೆ ಹೇಳಿದ್ದೇನೆ ಅಂತ ಪ್ರಭಾಕರ್ ಸರ್ ತಾವು ಕೂಡ ಹೇಳಿದ್ದೀರಾ. ಈಗ ನಿಮ್ಮ ಮೇಲೆ ಮಾತ್ರ ವಿಶ್ವಾಸ ಈಗ ನಮಗೆ. ಯಾಕೆಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ನೀವು. ಅವರು ಬಹಳ ಹ್ಯಾಪಿಯಾಗಿದ್ದಾಗ ಆ ಸಲಹೆಯನ್ನು ಅವರ ಕಿವಿಗೆ ಹಾಕಿ ನೀವು ಅದನ್ನ ಕೊಡಿಸ್ಬೇಕು ಅಂತ ತಮ್ಮನ್ನ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ
ಪತ್ರಕರ್ತರ ಸಂಘ ಹಾಗೂ ಪ್ರೆಸ್ ಕ್ಲಬ್ ವತಿಯಿಂದ ಈ ಒಂದು ಕಾರ್ಯಕ್ರಮ ತುಂಬಾ ನಾವೇನು ಅಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ಈಗ ನಾನು ಕೂಡ SNDP ಅಧ್ಯಕ್ಷ ನಾರಾಯಣ ಗುರುಗಳ ತತ್ವ ಒಂದು 4 ವಿಷಯ ನನಗೆ ಗೊತ್ತಿದೆ. ಯಾಕೆಂತ ಹೇಳಿದ್ರೆ ನಾವು ಯಾವ ಕ್ಷೇತ್ರಕ್ಕೆ ನಾವು ಸಹಾಯ ಹಸ್ತವನ್ನ ಮಾಡ್ತೀವಿ ಅದು ಯಾವುದು ಲೆಕ್ಕಕ್ಕೆ ಬರಲ್ಲ. ನಿಜವಾಗಲೂ ಇವತ್ತು ನೀವು ಹಾಕೊಂಡಿರುವಂಥ ಈ ಒಂದು ಕಾರ್ಯಕ್ರಮ ಯಾವುದು ಶಿಕ್ಷಣ ಕ್ಷೇತ್ರಕ್ಕೆ. ಈಗ ಪುಟ್ಟಪ್ಪ ಸರ್ ಹೇಳಿದ್ದು ತುಂಬ ಖುಷಿ ಕೊಡ್ತು, ಎಂಥ ಮಾತು ನೋಡಿ ಅದೆಲ್ಲ ನಿಜವಾಗ್ಲೂ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ 35%ಇಂದ ಜಸ್ಟ್ ಪಾಸಲ್ಲಿ ಬಂದು ನಮ್ಮ ಮಕ್ಕಳು 90-95% ತೆಗೆದಿದ್ದಾರೆ. ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಅಂತೆಲ್ಲ ಇಟ್ಕೊಂಡಿದ್ದೀರಿ. ನೀವು ಮಾಡುವಂಥ ಕಾರ್ಯಕ್ರಮ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ ಯಾವುದೂ ಇಲ್ಲ.
ವೇದಿಕೆಯಲ್ಲಿ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಕಾರ್ಯಕ್ರಮ ಸಂಚಾಲಕ ಪಾರ್ಥ ಚಿನ್ನಪ್ಪ ಉಪಸ್ಥಿತರಿದ್ದರು. ಇದೇ ಸಂದರ್ಭ ಶಿವಾನಂದ್ ತಗಡೂರು ಮತ್ತು ಕೆವಿ ಪ್ರಭಾಕರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.